ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಶೋರೂಮ್ ಕಡೆಯಿಂದ ಹೊಸ ಒಂದು ರಾಶಿ ಮಿಷಿನ್ಗಳು ಮಾರಾಟಕ್ಕೆ ತಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಫುಲ್ ಸ್ಟಾಕ್ ಬಂದಿದೆ ಸ್ನೇಹಿತರೆ, ತುಂಬಾ ಸ್ಟಾಕ್ಗಳಿದೆ. ಯಾರಿಗ ಅವಶ್ಯಕತೆ ಇರುತ್ತೋ ಹೊಸ ಒಂದು ರಾಶಿ ಮಿಷಿನ್ ಕೊಂಡ್ಕೊಳ್ಬೇಕು ಅನ್ಕೊಂಡಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಾಶಿ ಮಿಷಿನ್ ಬಗ್ಗೆ ಪೂರ್ತಿಯಾದ ಮಾಹಿತಿ, ಓನರ್ ನಂಬರು ಮತ್ತೆ ಶೋರೂಮ್ ನ ಅಡ್ರೆಸ್ ಎಲ್ಲ ಪೂರ್ತಿ ಮಾಹಿತಿ ಕೊಡ್ತೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು ರಾಶಿ ಮಿಷಿನ್ ಅಡ್ರೆಸ್ ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. ಮೊದಲನೇದಾಗಿ ಶೋರೂಮ್ ನ ಒಂದು ಅಡ್ರೆಸ್ ಕೊಟ್ಬಿಡ್ತೀನಿ. ಈ ಒಂದು ಅಡ್ರೆಸ್ ಬಂದು ಸ್ನೇಹಿತರೆ, ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಬಿಜಾಪುರದಿಂದ ಜಮಖಂಡಿ ಹೋಗೋ ರೋಡ್ ಅಲ್ಲಿ ಅರ್ಜುನ್ಗೆ ಅನ್ನೋ ಒಂದು ಊರಲ್ಲಿ ಈ ಒಂದು ಶೋರೂಮ್ ಇರ್ತಕ್ಕಂಥದ್ದು. ಬಿಜಾಪುರದಿಂದ ಜಮಖಂಡಿ ರೋಡು ಅರ್ಜುನ್ಗೆ ಅನ್ನೋ ಒಂದು ಈ ಒಂದು ಊರಲ್ಲಿ ಈ ಒಂದು ಶೋರೂಮ್ ಇರ್ತಕ್ಕಂಥದ್ದು ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅಂತ ಹೇಳ್ಬಿಟ್ಟು. ಎಲ್ಲಾ ತರದ ರಾಶಿ ಮಿಷಿನ್ಗಳು ಇವರ ಹತ್ರ ಮಾರಾಟಕ್ಕೆ ಇರ್ತವೆ. ನಿಮ್ಗೆ ಯಾವ ತರ ಮಿಷಿನ್ ಬೇಕೋ ಅದನ್ನು ರಾಶಿ ಮಿಷಿನ್ ಖರೀದಿ ಮಾಡಬಹುದು. ಅದರಲ್ಲಿ ಒಂದಾದಂತ ಈ ಒಂದು ದಶಮಾಂಶ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ ಬಗ್ಗೆ ಇವತ್ತು ಮಾಹಿತಿ ಕೊಡಕ್ ಬರ್ತಿದ್ದೇನೆ. ಒಂದು ದಶಮಾಂಶ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ ಬಂದು ಸ್ನೇಹಿತರೆ, ಮಲ್ಟಿ ಕ್ರಾಪ್ ರಾಶಿ ಮಿಷಿನ್ ಆಗೈತೆ. ಎಲ್ಲಾ ತರದ ಬೆಳೆಗಳನ್ನು ಈ ಒಂದು ರಾಶಿ ಮಿಷಿನ್ಗೆ ಹಾಕ್ಬಹುದು ಸ್ನೇಹಿತರೆ. ಒಂದು ರಾಶಿ ಮಿಷಿನ್ಗಳು ಬಂದು 35 HP tractor ಇಂದ 60 HP tractor ವರೆಗೂ ರನ್ ಮಾಡತಕ್ಕಂತ ಒಂದು ರಾಶಿ ಮಿಷಿನ್ಗಳು ಇವರ ಹತ್ರ ಇರುತ್ತೆ ಸ್ನೇಹಿತರೆ. ಯಾವ್ಯಾವ ಸೈಜ್ ಬೇಕೋ ನಿಮ್ಗೆ ಆ ತರ ಖರೀದಿ ಮಾಡ್ಬೋದು. 35 HP ಇಂದ 60 HP ಬರ್ತಕ್ಕಂತ ರಾಶಿ ಮಿಷಿನ್ಗಳು ಇದೆ. ಇದರಲ್ಲಿ ಬಂದು ಸ್ನೇಹಿತರೆ, ಜೋಳ ಆಗಿರ್ಬೋದು, ತೊಗರಿ, ಕಡ್ಲಿ, ಸಜ್ಜಿ, ಅಜ್ವಾನ, ಗೋಧಿ, ಸೋಯಾಬೀನು, ಉದ್ದು ಎಲ್ಲಾ ತರದ ಬೆಳೆಗಳನ್ನು ಹಾಕ್ಬೋದು. ಏನಂದ್ರೆ ಮೆಕ್ಕೆಜೋಳ ಮತ್ತು ಶೇಂಗಾ ಬರಲ್ಲ, ಮಿಕ್ಕಿದ ಎಲ್ಲಾ ತರದ ಬೆಳೆಗಳನ್ನು ಈ ಒಂದು ರಾಶಿ ಮಿಷಿನ್ ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಅಪ್ಡೇಟ್ ಏನ್ ಮಾಡಿದಪ್ಪ ಅಂತಂದ್ರೆ ಗೇರ್ ಬಾಕ್ಸ್ ಕೂಡ ಕೊಡ್ತಾ ಇದಾರೆ ಈ ಒಂದು ರಾಶಿ ಮಿಷಿನ್ಗೆ. ಲೋ ಸ್ಪೀಡ್ ಮತ್ತೆ ಹೈ ಸ್ಪೀಡ್ ಇಟ್ಕೋಬಹುದು ಸ್ನೇಹಿತರೆ. ಗೇರ್ ಕೂಡ ಚೇಂಜ್ ಮಾಡ್ಕೋಬಹುದು, ಗೇರ್ ಬಾಕ್ಸ್ ಕೂಡ ಇರುತ್ತೆ. ಹಾಗೆ ರಿವರ್ಸ್ ಅಂಡ್ ಫಾರ್ವರ್ಡ್ ಕೂಡ ಗೇರ್ ಬಾಕ್ಸ್ ಇದೆ ಸ್ನೇಹಿತರೆ. ಅದರಲ್ಲೇ ರಿವರ್ಸ್ ಅಂಡ್ ಫಾರ್ವರ್ಡ್ ಕೂಡ ಮಾಡ್ಕೋಬಹುದು ಅಂತ ಓನರ್ ಹೇಳ್ತಿದ್ದಾರೆ. ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ, 216 ಬ್ಲೇಡ್ ಹೊಂದಿರತಕ್ಕಂತ ಈ ಒಂದು ರಾಶಿ ಮಿಷಿನ್ ಮತ್ತೆ 4 ವೆಯ್ಟ್ ವೀಲ್ ಇರ್ತದೆ ಸ್ನೇಹಿತರೆ. ದೊಡ್ಡ ದೊಡ್ಡ ವೆಯ್ಟ್ ವೀಲ್ ಅಂದ್ರೆ 4 ವೆಯ್ಟ್ಗಳು ಈ ಒಂದು ರಾಶಿ ಮಿಷಿನ್ ಕೊಡ್ತಾ ಇದಾರೆ ಈ ಒಂದು ರಾಶಿ ಮಿಷಿನ್ಗೆ. ಹಾಗೆ ಹೊಸ ಒಂದು BKT tyre ಗಳು ಇರುತ್ತೆ ಸ್ನೇಹಿತರೆ. BKT ಕಂಪ್ನಿಯ ಒಂದು ಟೈರ್ ಇರುತ್ತೆ. ಹಾಗೆ ಈ ಒಂದು ಎಲ್ಲಾ ಗೇರ್ ಬಾಕ್ಸ್ ಗಳು ಹ್ಯಾಂಡಲ್ ಕೂಡ ಹೊರಗಡೆನೆ ಕೊಟ್ಟಿರ್ತಾರೆ. ಒಬ್ರೇ ಚೇಂಜ್ ಮಾಡ್ಕೋಬಹುದು ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ ಒಬ್ರಿಂದಾನೇ ಆರಾಮಾಗಿ ಹ್ಯಾಂಡಲ್ ಮಾಡಬಹುದು ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ರಾಶಿ ಮಿಷಿನ್ ಜೊತೆಗೆ ಸ್ನೇಹಿತರೆ 3 ಎಕ್ಸ್ಟ್ರಾ ಡ್ರಿಲ್ ಗಳು ಕೊಡ್ತಾ ಇದಾರೆ, ಮತ್ತೆ ಒಂದು ಜಾಣಿಗೆ ಕೊಡ್ತಾ ಇದಾರೆ, ಮತ್ತೆ ಟೂಲ್ ಕಿಟ್ ಕೂಡ ಇರುತ್ತೆ. ಎಲ್ಲ ಸ್ಪಾನರ್ಗಳು ಅದೆಲ್ಲ ಅಟ್ಯಾಚ್ ಇರುತ್ತೆ ಅಂತ ಒಂದು ಟೂಲ್ ಕಿಟ್ ಎಲ್ಲ ಫ್ರೀ ಆಗಿ ಕೊಡ್ತಾರೆ ಈ ಒಂದು ರಾಶಿ ಮಿಷಿನ್ ಜೊತೆಗೆ. ಪ್ರೈಸ್ ನ ವಿಷಯಕ್ಕೆ ಬರೋದಾದ್ರೆ ಸ್ನೇಹಿತರೆ, 4,20,000ದಿಂದ ಸ್ಟಾರ್ಟ್ ಆಗುತ್ತೆ, 5,25,000ವರೆಗೂ ಹೇಳ್ತಾ ಇದಾರೆ ಹೊಸ ಒಂದು ರಾಶಿ ಮಿಷಿನ್ಗಳು. 4.25ರಿಂದ ಸೈಜ್ ಮೇಲೆ ಈ ಒಂದು ಪ್ರೈಸ್ ಡಿಪೆಂಡ್ ಆಗುತ್ತೆ. ಹಾಗೆ ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ಫ್ರೀ ಆಗಿ ಸರ್ವಿಸ್ ಕೂಡ ಮಾಡ್ಕೊಡ್ತಾರೆ. ಅಕಸ್ಮಾತ್ ಸರ್ವಿಸ್ ಏನು ನಮಗೆ ಬೇಡ ಅಂತಂದ್ರೆ ಇನ್ನು ಡಿಸ್ಕೌಂಟ್ ಕೂಡ ಮಾಡ್ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಲೊಕೇಶನ್ಗೆ ಹೋಗಿ ಶೋರೂಮ್ಗೆ ಒಂದ್ಸಾರಿ ಭೇಟಿ ಕೊಡಿ, ಭೇಟಿ ಕೊಟ್ಟು ಯಾವ ತರ ಇದೆ ಅಂತ ನೋಡ್ಕೊಂಡು ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.